ಒಂದು ಸಮಾರಂಭದಲ್ಲಿ ಕೆಲವು ನಡೆದಂಥ ಘಟನೆಗಳು ವೀರಶೈವ ಪ್ರಾಚೀನವಾದಂಥ ಧರ್ಮಕ್ಕೆ ಒಂದು ಅಪಚಾರವನ್ನು ಮಾಡಿದ್ದಾರೆ ಅಲ್ಲಿರ್ತಕ್ಕಂಥ ಬಹಳಷ್ಟು ಜನರು ಆ ವಿಚಾರಗಳನ್ನು ಅಲ್ಲಿ ಪ್ರಸ್ತಾವನೆ ಮಾಡುವಂಥ ಅಗತ್ಯವೇ ಇರಲಿಲ್ಲ ಆ ಸಂಘಟನೆಯನ್ನು ಯಾರು ಮಾಡಿದರೂ ಗೊತ್ತಿಲ್ಲ ಇಡೀ ಕರ್ನಾಟಕದ ಜನತೆಗೆ ಗೊತ್ತಿರೋದೇನೆಂದರೆ ಅಖಿಲ ಭಾರತ ವೀರಶೈವ ಮಹಾಸಭೆ ಇಡೀ ಸಮಾಜದ ಒಂದು ವ್ಯವಸ್ಥೆಯಲ್ಲಿರುವಂಥ ಪ್ರಮುಖ ಸಂಸ್ಥೆ ಇದು ಒಂದು ನೂರಾರು ವರ್ಷಗಳ ಇತಿಹಾಸವನ್ನು ಹೊಂದಿದೆ ಇದನ್ನು ಸ್ಥಾಪನೆ ಮಾಡಿದಂಥವರು ಹಾನಗಲ್ಲ ಕುಮಾರ ಶಿವಗಳವರು ಸಾವಿರದ ಒಂಬೈನೂರ ನಾಲ್ಕನೇ ಇಸ್ವಿಯಲ್ಲಿ ಸ್ಥಾಪನೆ ಮಾಡಿ ಮೊದಲ ಅಧಿವೇಶನವನ್ನು ಧಾರವಾಡದಲ್ಲಿ ಮಾಡಿ ಹತ್ತು ಅಮೂಲ್ಯವಾದಂಥ ನಿರ್ಣಯಗಳನ್ನು ತೆಗೆದುಕೊಂಡಿದ್ದಾರೆ ಆ ಹತ್ತು ನಿರ್ಣಯಗಳು ವೀರಶೈವ ಧರ್ಮದ ಮೂಲ ಗುರುಪೀಠಗಳಿಗಾಗಲಿ ಅಥವಾ ಹನ್ನೆರಡನೇ ಶತಮಾನದ ಪರಂಪರೆಯ ಶರಣರಿಗಾಗಲಿ ಯಾವುದೇ ಬಾಧಕ ಇಲ್ಲದೆ ಪ್ರಜ್ಞೆಯಿಂದ ಸಮಾಜವನ್ನು ಮುಂದುವರೆಸಿಕೊಂಡು ಹೋಗುವಂಥ ವಿಚಾರಗಳು ಅದರಲ್ಲಿ ಪ್ರಸ್ತಾವನೆ ಇದೆ ಆದರೆ ಇತ್ತೀಚಿನ ಕೆಲವು ದಿನಗಳಲ್ಲಿ ಉತ್ತಮವಾದಂಥ ವೀರಿಸುವ ಸಮಾಜವನ್ನು ಲಿಂಗಾಯತ ಅನ್ನುವಂಥ ಭೇದಗಳನ್ನು ಹುಟ್ಟಿಸಿ ಹೋರಾಟಕ್ಕೆ ಇಳಿದಿರುವಂಥದ್ದು ಈ ನಾಡಿನ ಎಲ್ಲ ಜನರಿಗೆ ಗೊತ್ತಿರುವಂಥ ಸಂಗತಿ ಬಹುಶಃ ಆ ಹೋರಾಟದಲ್ಲಿ ಅವರಿಗೆ ಭಾಳಷ್ಟು ಹಿನ್ನಡೆಯಾಯಿತು ಆದರೆ ಆ ಸಂದರ್ಭದಲ್ಲಿ ಅವರು ಮೌನಕ್ಕೆ ಶರಣಾಗಬೇಕಾಗಿತ್ತು ಇತ್ತೀಚೆಗೆ ಮತ್ತೆ ಇವತ್ತು ಜಾಗತಿಕ ಲಿಂಗಾಯತ ಧರ್ಮದ ಹೆಸರಿನಲ್ಲಿ ಕೆಲವು ಜನರು ಮತ್ತೆ ಈ ಧರ್ಮವನ್ನು ಹೊಡೆಯುವಂಥ ಜನರ ಮನೋಭಾವನೆಗಳನ್ನು ಕಲುಷಿತಗೊಳಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ ಬಹುಶಃ ಜಾಗತಿಕ ಅನ್ನುವಂಥ ಹೆಸರನ್ನು ಏನು ಇಟ್ಕೊಂಡಿದ್ದಾರೆ ಈ ಹೆಸರಿನ ಮೇಲೆ ಅದು ಇತ್ತೀಚೆಗೆ ಹುಟ್ಟು ಹಾಕಿರುವಂಥ ಸಂಸ್ಥೆ ಅನ್ನುವಂಥದ್ದು ಎಲ್ಲರಿಗೂ ಬದುಕಿರುವಂಥದ್ದು ನೂರಾರು ವರ್ಷಗಳ ಹಿಂದೆನೇ ಹುಟ್ಟಿದಂಥ ಅಖಿಲ ಭಾರತ ವೀರ್ಷೆ ಮಹಾಸಭೆ ಸಮಾಜ ಚಿತ್ರವಾಗಬಾರ್ದು ಜಾತಿಯಿಂದ ಈ ಧರ್ಮ ನಾಶವಾಗಬಾರ್ದು ಅನ್ನುವಂಥ ದೂರದೃಷ್ಟಿಯನ್ನು ಇಟ್ಕೊಂಡು ಅಂದಿನ ಅಧ್ಯಕ್ಷರಾಗಲಿ ಪದಾಧಿಕಾರಿಗಳಾಗಲಿ ಸೇರಿ ಅಖಿಲ ಭಾರತ ವೀರಶೈವ ಜೊತೆಗೆ ಲಿಂಗಾಯತ ಪದವನ್ನು ಅಂತ ನಿರ್ಣಯ ಮಾಡಿ ಕೆಲಸ ಮಾಡಿದರು ಅದೇ ರೀತಿಯಿಂದ ಮಹಾಸಭೆ ಕೆಲಸಗಳನ್ನು ಮಾಡಿಕೊಂತ ಹೊರಟಿದೆ ಆದರೆ ಮತ್ತೆ ಈಗ ತಾನೇ ಒಂದು ಎರಡು ಮೂರು ದಿನಗಳ ಹಿಂದೆ ಏನು ಜಾಗತಿಕ ಲಿಂಗಾಯತ ಧರ್ಮ ಹೆಸರಿನಲ್ಲಿ ಕೆಲವೇ ಕೆಲವು ಬೆಲ್ಲಷ್ಟು ಮಠಾಧೀಶರು ಕೆಲವು ವ್ಯಕ್ತಿಗಳು ಸೇರಿ ಮತ್ತು ಈ ಧರ್ಮವನ್ನು ಪ್ರಾಚೀನ ಇತಿಹಾಸವನ್ನು ಅಳಕಿಸುವಂಥ ಮತ್ತು ಗುರು ಪರಂಪರೆಗೆ ಒಂದು ಚ್ಯುತಿ ಉಂಟು ಮಾಡಬೇಕನ್ನುವಂಥ ದುರುದ್ದೇಶದಿಂದ ಈ ಮಾತುಗಳನ್ನು ಅವ್ರು ಹೇಳ್ತಾರೆ ಅದರಲ್ಲಿ ಪಾಲ್ಗೊಂಡಂಥ ಒಬ್ಬ ವಯೋವೃದ್ಧ ಗೋರು ಚಂದಪ್ಪ ಚಂದಸಪ್ಪ ಅಂತ ಬಹುಶಃ ಅವನಿಗೆ ಈ ಧರ್ಮದ ಇತಿಹಾಸವೇ ಗೊತ್ತಿಲ್ಲ ಅಂತ ಅನ್ನಿಸ್ತಾ ಇದೆ ಯಾಕೆಂದರೆ ಇನ್ನೂ ನಾಲ್ಕೈದು ವರ್ಷಕ್ಕೆ ವೀರ್ಷ ಅನ್ನೋದು ಹೊರಟು ಹೋಗ್ತಾ ಇದೆ ಲಿಂಗಾಯತವೇ ನೀವು ಮುಂದುವರೆಸ್ರಿ ಅಂತೇಳಿ ಏನು ಅಖಿಲ ಭಾರತ ವೀರಶೈವ ಮಹಾಸಭೆಗೆ ಅವರೇನು ಮಾತಾಡಿದಂಥ ಒಂದು ಇದನ್ನು ಕೂಡ ಇದೆ ಅದನ್ನು ಕೇಳಿ ನಮಗಂತೂ ಇಷ್ಟು ಮನಸ್ಸಿಗೆ ಕೇಳಿದನಿಸ್ತೀವಿ ಈ ವಯಸ್ಸಿನಲ್ಲಿ ಧರ್ಮದ ಪರಿಜ್ಞಾನವಿಲ್ಲದೆ ಇದನ್ನು ಹೇಳಿದರೆ ಏನಾದೀತು ಅನ್ನುವಂಥ ಪ್ರಜ್ಞೆ ಇಲ್ಲದೆ ಈ ರೀತಿ ಮಾಡ್ತಾ ಇರುವಂಥದ್ದು ಒಳ್ಳೇದಾದಂಥದ್ದಲ್ಲ ಮೇಲಾಗಿ ವೀರಶೈವಕ್ಕೆ ಸರಿಸಮಾನವಾದದ್ದು ಇನ್ನೊಂದು ಯಾವುದೇ ಇಲ್ಲ ವೀರಶೈವ ಧರ್ಮದಲ್ಲಿನೇ ಒಂದು ಲಿಂಗ ದರ್ಶಿ ಪೂಜೆ ಮಾಡುವಂಥ ಒಂದು ಕ್ರಮ ವೀರಶೈವ ಅನ್ನುವಂಥದ್ದು ಸೈದ್ಧಾಂತಿಕ ಪದ ಧರ್ಮವಾಚಿಕ ಪದ ಲಿಂಗಾಯತ ಅನ್ನುವಂಥದ್ದು ಋಣಿಯಿಂದ ಬಂದಿರುವಂಥದ್ದು ಮತ್ತು ಅದನ್ನು ಆಡುಭಾಷೆಯಲ್ಲಿ ಆಡುವಂಥ ಮಾತೆ ಹೊರತು ಅದು ಧರ್ಮದ ಯಾವುದೇ ಸ್ವರೂಪ ಪಡ್ಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಆದರೂ ವೀರಶೈವ ಧರ್ಮದ ಪಂಚಪೀಠಗಳು ವೀರಶೈವ ಲಿಂಗಾಯತ ಎರಡೂ ಒಂದೇ ಅನ್ನೋದಕ್ಕೆ ನಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿ ಮಹಾಸಭೆಗೆ ಕರೆಯನ್ನು ನಾವು ಕೊಟ್ಟಿದ್ವಿ ಅದನ್ನು ಮಹಾಸಭೆಯು ಕೂಡ ಅತ್ಯಂತ ಅಭಿಮಾನದಿಂದ ಸ್ವಾಗತಿಸಿದ್ವಿ ಈಗ ರಾಜ್ಯ ಘಟಕದ ಅಧ್ಯಕ್ಷರಾಗಿ ಶಂಕರ್ ಗುದರಿ ಅವರು ಆ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದಾರೆ ಅವರು ಸಮಷ್ಟಿ ಪ್ರಜ್ಞೆಯಿಂದ ತಮ್ಮ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ ಸಮಾಜ ಛಿದ್ರವಾಗೋದು ಬೇಡ ಜಾತಿ ಹೆಸರಿನಲ್ಲಿ ವಿಘಟನೆ ಆಗೋದು ಬೇಡ ನಾವು ಜಾತಿಗಳನ್ನು ಮರೆತು ಒಂದು ಧರ್ಮದ ಹೆಸರಿನಲ್ಲಿ ನಾವೆಲ್ಲ ಕೆಲಸ ಮಾಡಬೇಕು ಎಲ್ಲರೂ ವೀರ್ಷ ಲಿಂಗಾಯತ ಅನ್ನುವಂಥ ನಾಮಾಂಕಿತದಲ್ಲಿ ಮುಂದುವರಿಬೇಕು ಅಂತ ಅವರು ಹೇಳೋದ್ರ ಜೊತೆಗೆ ಏನು ಶರಣರ ಭಾವಚಿತ್ರಗಳನ್ನಾಗಲಿ ಪೂರ್ವದ ಜಗದ್ಗುರು ರೇಣುಕಾಚಾರ್ಯ ಭಾವಚಿತ್ರವನ್ನಾಗಲಿ ನಾವು ಮಾಡಿಸಿ ಇಡೀ ಎಲ್ಲ ಸಮುದಾಯಕ್ಕೆ ಕಳಿಸಿ ಕೊಡುವಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತೇವೆ ಅಂತೇಳಿ ಶಂಕರ್ ಬದ್ರಿ ಅವರು ರಾಜ್ಯಾಧ್ಯಕ್ಷರು ಹೇಳಿದಾಗ ಅದರಲ್ಲಿ ಸೇರಿದಂಥ ಒಂದೇ ವರ್ಗದ ಜನ ಅವರೆಲ್ಲ ಸೇರಿ ಅದನ್ನು ಮೂಲ ಧರ್ಮದ ಆಚಾರ್ಯರನ್ನು ಭಾವಚಿತ್ರವನ್ನು ಬಿಡುಗಡೆ ಮಾಡೋದಕ್ಕೆ ಅವರು ವಿರೋಧ ವ್ಯಕ್ತಪಡಿಸ್ತಾರೆ ಅಂದರೆ ಅವರಲ್ಲಿ ಎಂಥ ಸ್ವಾರ್ಥ ಮತ್ತು ಸಂಕುಚಿತ ಮನೋಭಾವ ಇದೆ ಅನ್ನುವಂಥದ್ದು ಈ ನಾಡಿನ ಜನತೆಗೆ ತಿಳಿದು ಭಾಳಷ್ಟು ನೋವನ್ನು ವ್ಯಕ್ತಪಡಿಸಿದರು ಭಕ್ತಿ ಭಂಡಾರಿ ಬಸವಣ್ಣವ್ರು ಹೇಳಿದರು ಇವನ ಆರವನ ಆರವ ಎಂದೆನಿಸದೆ ಇವ ಇವನ ಅಮ್ಮವನ್ನೆಂದೆನಿಸು ಊರುಲ ನಮ್ಮ ಮನೆಯ ಮಗನೆಂದೆನಿಸದೆ ಅಂತ ಅವರು ಹೇಳಿದರು ಎಲ್ಲ ಜಾತಿಗಳನ್ನು ಒಂದುಗೂಡಿಸುವಂಥ ಒಂದು ವ್ಯವಸ್ಥೆಯಲ್ಲಿ ಅವರು ಹೆಜ್ಜೆ ಇತ್ತು ಆದರೆ ಇವರು ಬಸವಣ್ಣನವರ ಹೆಸರಿನಲ್ಲಿ ಇವತ್ತು ಒಂದುಗೂಡಿದಂಥ ಸಮಾಜಗಳನ್ನು ಮತ್ತೆ ಚಿತ್ರಚಿತ್ರ ಮಾಡುವಂಥ ಕೆಲಸ ಮಾಡ್ತಾರಲ್ಲ ಇದು ಬಸವಣ್ಣನವರ ವಿಚಾರಧಾರೆಗಳು ಕೂಡ ಇದು ವ್ಯತಿರಿಕ್ತವಾದಂಥ ಅವರ ಅಭಿಪ್ರಾಯ ಅದಕ್ಕೆ ಅದನ್ನು ಜಗದ್ಗುರು ಪಂಚಪೀಠಾಧೀಶ್ವರ ಏನು ನಮ್ಮ ಒಂದು ಏಕತ್ರ ಸಂಸ್ಥೆ ಇದೆ ಶ್ರೀ ಜಗದ್ಗುರು ಪಂಚಾಚಾರ್ಯ ಮಾನವ ಧರ್ಮ ಸಂಸ್ಥೆ ಅಂತೇಳಿ ಮತ್ತು ಶಿವಾಚಾರ್ಯರ ಮಟ್ಟದಲ್ಲಿ अखिल भारत वीरशैव शिवाचार्य